ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನಾವು ಈಸಿ ಬೈಗೆ ಶಾಪಿಂಗ್ ಹೋಗ್ತಾ ಇದ್ದೀವಿ. ನಮ್ಮ ಸಿಸ್ಟರು ಅವಳ ಮಗಳಿಗೆ ಒಂದು ಸ್ವಲ್ಪ ಬಟ್ಟೆಗಳು ತೊಗೋಬೇಕಿತ್ತು, ಹೋಗೋಣ ಅಂತ ಅಂದ್ಲು. ನಮ್ಮ ಮನೆ ಹತ್ರನೇ ಇತ್ತಲ್ಲ, ಸೊ ಹಂಗೆ ಬಂದಿದ್ರು ನಮ್ಮ ಮನೆ ಕಡೆ, ಹೋಗ್ಬಿಟ್ಟು ಬರೋಣ ಅಂತ ಬಂದ್ವಿ. ಅದಕ್ಕೆ ಮುಂಚೆ ನನ್ನ ಮಗಳಿಗೆ ಕೂಡ ಇಲ್ಲೇ ತೊಗೊಂಡಿದ್ದೆ, ಕಡಿಮೆ ರೇಟು. ಬೇರೆ ಕಡೆ ವಿಶಾಲ್ ಮಾರ್ಟು ಮತ್ತು ಬೇರೆ ಕಡೆಗೆಲ್ಲ ಹೋಲಿಸಿದ್ರೆ ಇಲ್ಲಿ ತುಂಬ ಚೆನ್ನಾಗಿದೆ. ನಂಗೆ ಇಷ್ಟ ಆಯಿತು ಬಟ್ಟೆ ಕ್ವಾಲಿಟಿನೂ ಅಷ್ಟೇ. ಮತ್ತು ಇನ್ನೊಂದೇನೆಂದರೆ ಇದು ಮ್ಯಾಕ್ಸ್ ಅವ್ರದ್ದೇ ಅಂತೆ, ಈಸಿ ಬೈ ಅಂತ ಈಗ ಹೊಸ್ದಾಗಿ ಓಪನ್ ಮಾಡಿದ್ದಾರೆ.
Head west on twenty-seventh Cross Road, then turn right.
So ಹಂಗಾಗಿ ಹೋಗಿ ಸುಮ್ಮನೆ ನೋಡೋಣ ಅಂತ ನಾವು ಫಸ್ಟು ಜುಡಿಯೋಗೆ ಹೋದ್ವಿ. ಇದ್ರ ಆಪೋಸಿಟ್ಟು ಜುಡಿಯೋ ಇತ್ತು, ಅಲ್ಲಿಗೆ ಹೋದ್ವಿ. ಅಲ್ಲಿ ನಮ್ಗೆ ಯಾವುದು ಇಷ್ಟ ಆಗಿದ್ದು ಅಷ್ಟು ಚೆನ್ನಾಗಿ ಇರಲಿಲ್ಲ. ಸೊ ಹಂಗಾಗಿ ನೋಡೋಣ ಅಂತ ಬಂದ್ವಿ, ತುಂಬ ಚೆನ್ನಾಗಿತ್ತು. ಇದು ಬ್ಲ್ಯಾಕ್ ಶರ್ಟ್ ಕೂಡ ನಾನು ತೊಗೊಂಡಿದ್ದೀನಿ. ಸ್ಲಿಪ್ಪರ್ಸ್ ಒಂದು ನಾಲ್ಕು ಜೊತೆ ಕೊಡಿಸಿದ್ವಿ ಅವಳಿಗೆ. ಸ್ಲಿಪ್ಪರ್ಸ್ ಇರಲಿಲ್ಲ, ಸ್ವಲ್ಪ ಬೆಳೆದ್ಲಲ್ಲ ಈಗ, ಚಿಕ್ಕ ಬಟ್ಟೆಗಳೆಲ್ಲ ಅವಳಿಗೂ ಆಗ್ತಿರ್ಲಿಲ್ಲ, ಎಲ್ಲ ಬೇರೆಯವ್ರಿಗೆ ಕೊಟ್ಟೆ. ಎಲ್ಲ ಚೆನ್ನ ಚೆನ್ನಾಗಿರೋ ಬಟ್ಟೆ ಕೊಡಬೇಕಾದ್ರೆ ಅಯ್ಯೋ ಎಷ್ಟು ಚೆನ್ನಾಗಿದೆ ಇನ್ನೂ ಅಂತ ಅನ್ನಿಸ್ತಿತ್ತು. ಏನು ಮಾಡೋಕ್ಕಾಗಲ್ಲ, ಆಗಲ್ಲ ಅಂದಮೇಲೆ ಇಟ್ಕೊಂಡು ಮನೇಲಿ ಏನು ಮಾಡೋದು, ಎಲ್ಲ ಕೊಟ್ಬಿಟ್ಟೆ. ಈಗ ಹೊಸ್ದಾಗಿ ಸ್ವಲ್ಪ ಬಟ್ಟೆನ ಅವಳಿಗೆ ಶಾಪಿಂಗ್ ಮಾಡಿದ್ವಿ, ಸ್ಲಿಪ್ಪರು ಎಲ್ಲನೂ. ಸೊ ಹೇಗಿರುತ್ತೆ ಶಾಪಿಂಗ್ ಏನು ಅನ್ನೋದು ಈ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ ಗೈಸ್. ಇನ್ನೊಂದೇನು ಅಂದರೆ, ನಾನು ವಿಡಿಯೋ ಮಾಡೋದು ಮರ್ತೋಗಿದ್ದೆ, ಬಟ್ಟೆ ನೋಡ್ತಾ ಇದ್ದೆ ಅವಳಿಗೆ ತೊಗೊಳಕ್ಕೆ ಅಂತ. ಇದು ಫುಲ್ಲು ಇದು ಒಂದು ತ್ರೀ ಮಿನಿಟ್ಸ್ ಫೈವ್ ಮಿನಿಟ್ಸ್ವರೆಗೂ ನನ್ನ ಮಗಳೇ ಮಾಡಿರೋದು ವಿಡಿಯೋ. ಎಷ್ಟು ಚೆನ್ನಾಗಿ ಮಾಡಿದಾಳೆ. ಇನ್ನು ಆ ಝೂಮಲ್ಲಿ ತೊಗೊಂಡೋಗಿ ಸ್ಟಾಪ್ ಮಾಡೋದು, ಮತ್ತು ಝೂಮಿಂದ ಬರೋದು, ಆ ಥರದ್ದೆಲ್ಲ ಚೆನ್ನಾಗಿ ಮಾಡಿದಾಳೆ ವಿಡಿಯೋನ. ಎಡಿಟಿಂಗ್ ಎಡಿಟಿಂಗ್ ನಾನು ಮಾಡಿರೋದು, ವಿಡಿಯೋ ಅವಳು ಮಾಡಿರೋದು. ಸೊ ನೋಡಿ ಇಲ್ಲೆಲ್ಲ ಮಕ್ಕಳದು ಶೂಸು, ಸ್ಲಿಪ್ಪರ್ಸು. ಸ್ಲಿಪ್ಪರ್ಸ್ ಅಂತೂ ಒನ್ ನೈಂಟಿನಿಂದನೇ ಸ್ಟಾರ್ಟ್ ಆಗಿದೆ, ತೊಗೋಬೋದು ನೀವು ಆರಾಮಾಗಿ. ಬಟ್ಟೆಗಳು ಅಷ್ಟೇ, ನೈಟ್ ವೇರ್ ಇದೆಯಲ್ಲ, set shirt, T shirt plus pant ಕೂಡ ಬರುತ್ತೆ. ಅದು ಬರೀ ಫೋರ್ ನೈಂಟಿ ನೈನ್ ರುಪೀಸ್ ಎರಡರಿಂದ. ಬಟ್ಟೆ ಚೆನ್ನಾಗಿದೆ. ಫೋರ್ ನೈಂಟಿ ನೈನ್ ಅಂತ ಏನು ಅಲ್ಲಿ ನಾವು ಇದು ಮಾಡೋಕ್ಕಾಗಲ್ಲ, ಅಂದರೆ ಕ್ವಾಲಿಟಿ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಕ್ವಾಲಿಟಿನೂ ಚೆನ್ನಾಗಿದೆ, ರೇಟೂ ಕಮ್ಮಿ ಇದೆ. ಸೊ ನೀವು ನೋಡಿ ಪರ್ಚೇಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ ನೋಡಿ. ಟೂ ನೈಂಟಿ ನೈನ್ಗೆ ಟೀ ಶರ್ಟ್ಸು. ಇದು ಜೆಂಟ್ಸ್ದು ಆ್ಯಕ್ಚುಲಿ. ಇದು ಎಸ್ಸಿಂದ ಎಕ್ಸೆಲ್ ಡಬಲ್ ಎಕ್ಸೆಲ್ವರೆಗೂ ಟೀ ಶರ್ಟ್ ಇದೆ. ಅಂದರೆ ಬ್ಯಾಕ್ ವರ್ಕ್ ಅಂದರೆ ಇದು ಬಂದಿದೆ, ಪ್ರಿಂಟೆಡ್ ಎಲ್ಲ ಬ್ಯಾಕ್ ಸೈಡ್ ಬಂದಿದೆ, ಆ ಥರ ಟೀ ಶರ್ಟ್ಸು. ಫೈವ್ ನೈಂಟಿ ನೈನ್ಗೆ ಶರ್ಟ್ಸು, ಸಿಕ್ಸ್ ನೈಂಟಿ ನೈನ್ಗೆಲ್ಲ ಜೀನ್ಸ್ ಪ್ಯಾಂಟು ಎಲ್ಲ ಸ್ಟಾರ್ಟಿಂಗ್ ಪ್ರೈಸು ತುಂಬ ಚೆನ್ನಾಗಿದೆ.
ಕ್ವಾಲಿಟಿನೂ ಚೆನ್ನಾಗಿದೆ ನೋಡಿ. ಇದೆಲ್ಲ ಶರ್ಟ್ಸು ಜೆಂಟ್ಸ್ ಹಾಕೋದು. ಟೀ ಶರ್ಟ್ ಕೂಡ ಅಷ್ಟೇ three ninety nine, one ninety ನೈನಿಂದನೂ starting ಇದೆ, ಫೋರ್ ನೈಂಟಿ ನೈನ್ವರೆಗೂ ಇದೆ, ಫೈವ್ ನೈಂಟಿ ನೈನ್ವರೆಗೂ ಇದೆ, one ninety nine, two ninety nine ಆ ಥರ. ನಿಮಗೆ ಯಾವ ಥರ ಕ್ವಾಲಿಟಿ ಡಿಸೈನ್ ಯಾವ ಥರ ಬೇಕು ನೋಡಿ ತೊಗೋಬೋದು. ಶೂಸ್ ಎಲ್ಲ eight ninety nine, nine ninety nine ಆ ಥರ ಇದೆ ಜೆಂಟ್ಸ್ಗೆ, ಚೆನ್ನಾಗಿದೆ. ಸ್ಲಿಪ್ಪರ್ಸ್ ಕೂಡ ಅಷ್ಟೇ ಚೆನ್ನಾಗಿದೆ. ನೀವು ಹೋಗಿ ನೋಡಿ ತಗೊಳ್ಳಿ ನೀವು ಬೇಕು ಅಂದರೆ. ಇನ್ನು ಏನೇನು ಸಿಗುತ್ತೆ ಅನ್ನೋದು ನೀವು ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ ನೋಡಿ.
ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ.
ಯಾವುದೇ ರೀತಿ ಪೇಯ್ಡ್ ಪ್ರಮೋಷನ್ಸ್ ಅಲ್ಲ, ನಾನೇ ಇಷ್ಟಪಟ್ಟು ಮಾಡಿರೋದು. ಯಾಕಂದರೆ ಕಡಿಮೆ ರೇಟ್ ಇತ್ತು, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಇಷ್ಟ ಆಗಿದ್ರಿಂದ ನಾನು ವಿಡಿಯೋ ಮಾಡ್ಕೊಳೋಣ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ, ನೋಡಿದವ್ರು ಹೋಗಿ ತೊಗೋಬೋದು ಅಂತೇಳಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರು ಹೋಗಿ ತೊಗೊಳ್ಳಿ ಅಂತೇಳ್ಬಿಟ್ಟು ನಾನೇ ಸ್ವತಃ ಮಾಡಿರೋ ವಿಡಿಯೋ, ಯಾವುದೇ ಥರ ಪೇಯ್ಡ್ ಪ್ರಮೋಷನ್ ಅಲ್ಲ. ಸಿಕ್ಸ್ ಇದು ತ್ರೀ ನೈಂಟಿ ನೈನು, ಇದು ಫೋರ್ ನೈಂಟಿ ನೈನು. ಲಾವು ಗೈಸ್ ಸಕ್ಕತ್ತಾಗಿದೆ. ಟೂ ನೈಂಟಿ ನೈನ್ ಟಾಪ್ಸ್ ನೋಡಿ ಗೈಸ್ ಹೇಗಿದೆ. ಆ್ಯಕ್ಚುಲಿ ಇವತ್ತು ನಾನು ಹಾಕಿರೋದು ಈಸಿ ಬೈದೆ. ಹಾಂ, ಈಗ ಈ ಥರ ಬಂದಿದೆ ನೋಡು, ಚೆನ್ನಾಗಿದೆ. ಹಾಂ, ಎಷ್ಟಿದು? Six ninety nine.
ಚೆನ್ನಾಗಿಲ್ಲ.
ಸ್ಲೀವ್ಲೆಸ್ ಟೈಪ್ ಇದು. ಇದು ಜರ್ಕಿನ್ ಥರ ಬಟ್ ಶಾರ್ಟ್ ಆಗಿರುತ್ತೆ. Six ninety nine. ಏನಂತೆ, ಏನೇನು ತಗೊಂತೀಯ? ಇದೇ ಇಲ್ಲ, ಇದು ನಾನು ತಗೊಂಡಿರೋದೇ ಇಲ್ಲ. ಇಲ್ಲಿ ಯಾವ್ದು ತಗೊಂಡೆ? ಫೋರ್ ನೈಂಟಿ ನೈನ್ಗಿದು. ಈಸಿ ಬೈಯಲ್ಲಿ ಫೋರ್ ನೈಂಟಿ ನೈನ್ಗೆ ಎಷ್ಟು ಚೆನ್ನಾಗಿದೆ ನೋಡಿ ಗೈಸ್ ಟಾಪ್ಸ್. ಮತ್ತು two ninety nine, three ninety nine, ಆ ಕಡೆ ಟೂ ನೈಂಟಿ ನೈನ್, ಇದೆಲ್ಲ ತ್ರಿಬಲ್ ನೈನ್. ಇದು ಒನ್ ನೈಂಟಿ ನೈನ್ಗೆ ಟೀ ಶರ್ಟ್ಸ್ ಎಷ್ಟು ಚೆನ್ನಾಗಿದೆ. ಶಾರ್ಟ್ಸ್ ಹಾಕ್ತಾರಲ್ಲ ಅವ್ರಿಗೆ ಇದು ಟೂ ಫಾರ್ಟಿ ನೈನ್ಗೆ. ಈ ಥರ ಚೂಡಿದಾರೆಲ್ಲ ಇದು ಗ್ರೀನ್ ನೋಡಿ, ಏಯ್ಟ್ ನೈಂಟಿ ನೈನ್. ಏನೇನೋ ತಗೋತಾ ಇದ್ದಾರೆ ಇಲ್ಲಿ. ಆಲ್ರೆಡಿ ಒಂದು ಪಿಕ್ ಆಗಿದೆ, ಇದೊಂದು ನೋಡ್ತಾ ಇದ್ದಾರೆ, ಅಲ್ಲಿ ಒಂದಿದೆ. ನೋಡೋಣ ಏನೇನು ತಗೋತಾರೆ ಅಂತ. ಈ ಥರ ನಿಮ್ಮ ದೊಡ್ಡಮ್ಮ ಹೇಳಿದ್ದು ಹಾಕ್ಕೊಂಡು ಈ ಥರ ಬೆಲ್ಟ್ ಹಾಕೋಬೇಕು ಅಂತ, ಚೆನ್ನಾಗಿ ಕಾಣುತ್ತೆ ಅಂತ. ಬೆಲ್ಟ್ ನಿನ್ ನಿನ್ನ ಸೈಜ್ ಬೆಲ್ಟ್ ಇದೆಯಾ ನೋಡು, ತಗೊಳ್ಳೋಣ ಒಂದು. ಇದೊಂದು ತಗೊಂಡ್ರು.
ಲೆಗ್ಗಿನ್ಸ್ ತೊಗೋಬೇಕಂತೆ, ಟೂ ನೈಂಟಿ ನೈನ್ ಲೆಗ್ಗಿನ್ಸ್. ಹೇಗಿದೆ? ಚೆನ್ನಾಗಿದೆ ಬಟ್ಟೆ. ಏ, ಇದಕ್ಕಿಂತ ಅದು ತಗೋ, ನಾನು ತೊಗೊಂಡಿದ್ದೀನಿ ಪ್ಯಾಂಟು ಸಖತ್ತಾಗಿದೆ, ಸ್ಟ್ರೆಚಬಲ್ ಇದೆ. ಬೈಲಿ ತೋರಿಸ್ತೀನಿ.
ಅದು ಇದೆ.
ಆ ಥರ ಅಲ್ಲ, ಬೈಲಿ.
ಈ ಕಲರೇ ಬೇಕು.
ಈಗ ಅಲ್ಲಿ ಪ್ಯಾಂಟ್ ನೋಡಿದ್ವಲ್ಲ, ಫೈವ್ ನೈಂಟಿ ನೈನ್. ನನ್ನ ಡ್ರೆಸ್ಸಿಗೆ ಇದೇ ಥರ ಅದು ಪ್ಯಾಂಟಿಗೆ ಇಲ್ಲಿ ಹಿಂಗೆ ಎಂಬ್ರಾಯ್ಡಿಂಗ್ ಕೊಟ್ಟು. ಇದು ಬಗ್ಗೆ ಹೇಳಿದ್ ನಾನು, ಬಗ್ಗೆ ಇದು ಹಿಂಗೆ ಹೇಳಿದ್ ನೋಡು, ಹಿಂಗೆ ಹಿಂಗೆ ಎಳಿ.
ಹ್ಞೂ, ಇದು ನಾನು ತಗೊಂಡಿದ್ದೀನಿ ಈ ಥರ ಸ್ಟ್ರೆಚಬಲ್.
ಹ್ಞೂ, ಚೆನ್ನಾಗಿರುತ್ತಲ್ಲ. ನಾನು ಆ ಥರ ಮೆರೂನ್ ಒಂದು ತೊಗೊಂಡಿದ್ದೀನಿ. ಬೇಡ ಅಂದರೆ ಲೆಗ್ಗಿನ್ಸೇ ತಗೋ.
ಇದು ಎಲ್ಲ ಒಂಥರ ಹತ್ಕೊಂಡ್ ಮೇಲೆ ಬರ್ತೈತಲ್ಲ.
ಏನು ಗೊತ್ತಾ ಗೈಸ್, ಮಕ್ಕಳದು ಅಂದರೆ ಈ three to four months, five six months ಮಕ್ಕಳಿಗೆಲ್ಲ ಬಟ್ಟೆಗಳು ಸ್ಟಾರ್ಟಿಂಗಿಂದ ಇದೆ. ಎಷ್ಟು ಕ್ಯೂಟಾಗಿದೆ ಅಂತ ಒಂದು ಚಡ್ಡಿ ತೋರಿಸ್ತೀನಿ ನಾನು. ಅದು ತುಂಬ ಇಷ್ಟ ಆಗಿತ್ತು, ನೈಂಟಿ ರುಪೀಸ್ ಅದು. ನಮ್ಮ ಹಸ್ಬೆಂಡ್ಗೆ ಕೊಡಿಸ್ರಿ ಅಂದರೆ, ಏನಕ್ಕೆ ಸುಮ್ಮನೆ ಮನೇಲಿ ಮಕ್ಕಳು ಇದ್ದರೆ ತಗೋಬೇಕು, ಸುಮ್ಮ ಸುಮ್ಮನೆ ಏನಕ್ಕೆ ತೊಗೊಂಡೋಗಿ ಇಟ್ಕೋತೀಯ, ಬೇಡ ಅಂದರು. ಅದೇನೋ ಅದು ನೋಡಿದಾಗ ನಂಗೆ ತುಂಬ ಇಷ್ಟ ಆಯಿತು, ಬೇಕು ಅಂತ ಅನ್ನಿಸ್ತಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಇದು. ವಿಡಿಯೋದಲ್ಲಿ ನಿಮಗೆ ಒಂದು ಸ್ವಲ್ಪ ದೊಡ್ಡದಾಗೆ ಕಾಣಿಸ್ತಿದೆ, ಬಟ್ ರಿಯಲಿ ನೋಡೋಕೆ ಇಷ್ಟೇ ಎಷ್ಟು ಪುಟ್ ಪುಟ್ಟಾಗಿದೆ. ಎಷ್ಟು ಚಂದ ಅಲ್ಲ ಮಕ್ಕಳು, ಅದರಲ್ಲೂ ಎಳೆ ಮಕ್ಕಳು ಬಟ್ಟೆ ನೋಡೋಕ್ಕೆ. ಇಲ್ಲಿ ತುಂಬ ನೈಂಟಿ ರುಪೀಸಿಂದ ಎಳೆ ಮಕ್ಕಳು ಬಟ್ಟೆಗಳು ಸಿಗುತ್ತೆ ನಿಮಗೆ. ತಗೊಂಡ್ರಾ? ಎಲ್ಲಿ ಇದೆ? ಎಷ್ಟು ಚಂದ ಅಲ್ಲ ಮಕ್ಕಳು, ಅದರಲ್ಲೂ ಎಳೆ ಮಕ್ಕಳು ಬಟ್ಟೆ ನೋಡೋಕ್ಕೆ. ಇಲ್ಲಿ ತುಂಬ ನೈಂಟಿ ರುಪೀಸಿಂದ ಎಳೆ ಮಕ್ಕಳು ಬಟ್ಟೆಗಳು ಸಿಗುತ್ತೆ ನಿಮಗೆ. ಚಿಕ್ಕ ಚಿಕ್ಕ ಫ್ರಾಕ್ಗಳು ಸಿಗುತ್ತೆ, ತುಂಬ ಚೆನ್ನಾಗಿದೆ. ನೀವು ಗೈಸ್ ಎಷ್ಟು ಒಂದು ಒಂದು ಬ್ಯಾಗ್ ತುಂಬಿಕೊಂಡಿದ್ದಾಳೆ ಎಲ್ಲ ಶಾಪಿಂಗ್ ಮಾಡಿ. ನೋಡೋಣ ಎಷ್ಟು ಬಿಲ್ ಆಗುತ್ತೆ. ಸ್ಲಿಪ್ಪರ್ ಬೇಡ ನಿಂಗೆ, ಶೂ ಬೇಡವಾ? ತೋರ್ಸೋದು ತೆಗ್ದು. ಇದಕ್ಕೆ ಪ್ಯಾಂಟ್ ಅದು, ಇದಕ್ಕೆ ಬಾಟಮ್ ಇದು. ಎಲ್ಲಿರು ಇದು bottom guys. Five ninety nine ಅಂದರೆ ತೌಸಂಡ್ ಟೂ ಹಂಡ್ರೆಡ್. ಇದು ಫೈವ್ ನೈಂಟಿ ನೈನ್, ಇದು five ninety nine, thousand two ಹಂಡ್ರೆಡ್ಗೆ set. ಇದು ಗ್ರೀನ್ ಒಂದು, ಕ್ರೀಮ್ ಒಂದಿದೆ, ಇದಿದೆ, ತುಂಬ ಇದೆ. ಈ ಥರನೂ ಇದೆ. ಇದು ಸ್ಲೀವ್ಲೆಸ್ ಸಖತ್ತಾಗಿದೆ. ನಾನು ಗೈಸ್ ಇಲ್ಲೇ ತೊಗೊಂಡಿರೋದು ನೋಡಿ ಇದು.
ಸೊ ಈಗ ಬಿಲ್ ಹಾಕ್ಸಕ್ಕೆ ಬಂದಿದ್ದಾರೆ. ಎಷ್ಟು ಆಗುತ್ತೆ ನೋಡಬೇಕು. ನಮ್ಮದು ಏಯ್ಟೀನ್ವರೆಗೂ ಆಗ್ಬಿಟ್ಟಿತ್ತು. ಅಂದರೆ ಮಗಳಿಗೆ ತುಂಬ ತೊಗೊಂಡ್ವಿ ನಾವು ಬಟ್ಟೆ. ನನಗೊಂದು ಸ್ವಲ್ಪ, ನಮ್ಮ ಹಸ್ಬೆಂಡು ಸ್ವಲ್ಪ ತೊಗೊಂಡ್ರು. ಜಾಸ್ತಿ ತೊಗೊಂಡಿದ್ದು ಅಂದರೆ ಮಗಳಿಗೆ. ಸೊ ಹಂಗಾಗಿ ಅಷ್ಟಾಗಿತ್ತು. ಈಗ ನಮ್ಮ ಅಕ್ಕದು ಸೆವೆನ್ ತೌಸಂಡ್ ತ್ರೀ ಹಂಡ್ರೆಡ್ ಏನೋ, ಅದರಲ್ಲಿ nine hundred rupees, nine ninety ನೈನ್ದು ನಮ್ಮದು, ಇನ್ನು ಮಿಕ್ಕಿದವ್ರದ್ದು. ಸೊ ಬಿಲ್ ಹಾಕ್ಸ್ತಾ ಇದ್ದಾರೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. ಸಪೋರ್ಟ್ ಮಾಡಿ ಅಂತ ಕೇಳ್ಕೊ.